ಸೋ ಅಂಡ್ ಸೋ ಸರ್ವೆ ನಂಬರ್ದಲ್ಲಿ ಫಾರೆಸ್ಟ್ ಗ್ರಾಂಟ್ ಆಗಿದ್ದು, ವರ್ಗಾವಣೆ ಆಗಿದ್ದು ಎಷ್ಟು ದಾಖಲಾತಿ ಕೊಟ್ರೆ ಅಂತ ಫಾರೆಸ್ಟ್ ಲೆಟರ್ ಬರೆದ್ರೆ ಫಾರೆಸ್ಟ್ ಆಫೀಸಿಂದ ಇದುವರೆಗೆ ತಹಸೀಲ್ ಆಫೀಸ್ ಲೆಟರ್ ಬಂದಿಲ್ಲ.
ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ಬಹಳಷ್ಟು ಫಾರೆಸ್ಟ್ ಸಂಬಂಧಪಟ್ಟಂತ ಪೆಂಡಿಂಗ್ ಇದಾವೆ. ನಾನು ತಮಗೆ ಅಶ್ಯೂರ್ ಮಾಡ್ತೀನಿ. ಅದು SITನೂ ಫಾರ್ಮ್ ಆಗಿದೆ. ಸರ್ವೆ ಎಲ್ಲಿ ತ್ವರಿತಗತಿಯಲ್ಲಿ ಮಾಡುವಂಥದ್ದಿದೆ, ಅದು ಸರ್ವೆ ಮಾಡ್ಸಕ್ ನಾವು ಸ್ಟಾರ್ಟ್ ಮಾಡ್ತೀವಿ.
ಇವತ್ತು ಇವೆಲ್ಲ ಸರ್ವೆ ನಂಬರ್ ಆಗ್ಬೇಕಲ್ಲ ಸರ್.
ಆಮೇಲೆ ಆದ್ರೆ ಇದರಲ್ಲಿ ಒಂದೇ ತಮ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ಸರ್ವೆ ಮಾಡುವಾಗ ದಯಮಾಡಿ ಯಾರೇ ಅಡ್ಡಿಪಡಿಸಬಾರ್ದು. ಸರ್ವೆ ಮಾಡುವಾಗ ಯಾವುದೇ ಊರಿಂದ ಅಲ್ಲಿ ಪ್ರತಿಯೊಬ್ಬ ರೈತರು ಇಲ್ಲಿ ಬರಲ್ಲ ಫಾರೆಸ್ಟ್, ಅಲ್ಲಿ ಬರುತ್ತೆ, ಅಲ್ಲಿ ಹೋಗಿ ಅಂತ ದಯಮಾಡಿ
ಸರ್ ನೀವು ಇಲ್ಲ ಎಲ್ಲೋ ಅಚಾನಕ್ ಒಂದು ಕಡೆಗೆ ಆದದ್ದು ನೆಪ ಇಟ್ಕೊಂಡು ನೀವು ನನಗೆ ಸಿಟ್ಟು ಬರಸ ಮಾತಾಡಬೇಡಿ ಅಂತ.
ಇಲ್ಲ. ನೆಪಾಲ್ ಅದಕ್ಕೆ
ನನಗೂ ಇಲ್ಲಿ ಕುಂತವ್ರಿಗೆ ಎಲ್ಲರಿಗೂ ಗೌರವ ಘನತೆ ಕಾನೂನು ಗೊತ್ತದ. ಕೈಕಾಲು ಬಿದ್ದು ಸರ್ವೆ ಕರ್ಕೊಂಡು ಹೋದ್ರೆ ಫಾರೆಸ್ಟ್ನವ್ರು ಬರಕ್ತಾ ಇರಲಿಲ್ಲ, ಸರ್ವೇದವ್ರು ಬರಕ್ತಾ ಇರಲಿಲ್ಲ, ಆಫೀಸರ್ಸ್ ಬರಕ್ತಾ ಇರಲಿಲ್ಲ. 6 ತಿಂಗಳಿಂದ ರೈತ ಸಂಘದವ್ರು ನಾವು ಹಳ್ಳಿ ನಿಂತ್ಕೊಂಡು, ಹೌದಲ್ವ ದೇವಣ್ಣ? ಹೌದಲ್ವಾ? ಕೈ ಮುಗಿದು ರೈತರಿಗೆ ಯಾರು ಜನ ಬರಬೇಡಿ, ಅವರಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಸರ್ವೆ ಮಾಡ್ಲಿ ಅಂತ. ಎಲ್ಲಿ ಗಲಾಟೆ ಇಲ್ಲ, ಯಾರು ಅಡ್ಡಿ ಬರ್ಸಿಲ್ಲ, ನೆಪ ಅದು ಅಂತ. ಅದಕ್ಕೆ ಫಸ್ಟ್ ಹೇಳಿ, ಈಗ ಆಕ್ಚುಲಿ ಅಕ್ರಮ ಸಕ್ರಮದಲ್ಲಿ ಈಗ ಏನ್ ಅಪ್ಲಿಕೇಶನ್ ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಸರ್ವೆ ನಂಬರ್ಗಳು ಸರ್ವೆ ಆಗ್ಲೇಬೇಕಲ್ಲ ಸರ್, ಕೋಡಿ ಆಗ್ಲೇಬೇಕಲ್ವಾ?
ಎಲ್ಲ ಸರ್ವೆ ನಂಬರ್ ಅಲ್ಲ, ಅವರು ಈ ಎಂಟೈರ್ ಸರ್ವೆ
ಅಲ್ಲ, ಬಹುತೇಕ ಎಲ್ಲ ಸರ್ ನಮ್ಮಲ್ಲಿರೋ ಫೈಲ್ ಪ್ರಕಾರ ನಾವೆಲ್ಲ ಸರ್ಟಿಫಿಕೇಟ್ ಕಾಪಿ ತಹಸೀಲ್ ಆಫೀಸ್ ಕಲೆಕ್ಟ್ ಮಾಡಿದೀವಿ. ಎಷ್ಟು 895 ಫಾರ್ಮ್ ಏನ್ ರಿಜೆಕ್ಟ್ ಆಗಿದೆ, ಯಾವ್ಯಾವ ಸರ್ವೆ ನಂಬರ್ಗಳದಾವ, ಬಹುತೇಕ ಎಲ್ಲಾ ನಂಬರ್ಗಳು ಪಾರಂಪೂಕ್ ಅರಣ್ಯ, ಕಂದಾಯ ಅರಣ್ಯ ಅಂತ ಹೇಳಿಬಿಟ್ಟು ಜಂಟಿ ಮಾಲಕತ್ವ, ಜಂಟಿ ಪಟ್ಟ ಇರಂತಗಳಾಗಿದ್ರಿಂದ without survey, without ಪೋಡಿ, without survey number ನೀವು ಪ್ರೊಸೀಡ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಒಂದು ಗಟ್ಟಿ ನಿರ್ಧಾರ ನೀವು ತಗೊಂಡ್ರೆ ಅಟ್ಲೀಸ್ಟ್ ಈ ಅಕ್ರಮ ಸಕ್ರಮದಲ್ಲಿ ಇನ್ವಾಲ್ವ್ ಆಗಿರಂತ ಟೋಟಲ್ ನಂಬರ್ ಆದ್ರೂ ಸರ್ವೆಗೆ ಹೋಗಬೇಕಲ್ಲ ನೀವು ಅಂತ. ಆದ್ಮೇಲೆ ನೀವು ಎಲಿಜಿಬಿಲಿಟಿ ಇದ್ರೆ ಮಾಡ್ರಿ, ಆಮೇಲೆ ಕ್ಯಾನ್ಸಲ್ ಮಾಡ್ರಿ.
ಈಗ ಯಾವ ಸರ್ವೆ ನಂಬರ್ ಅಲ್ಲಿ ಕಂದಾಯ ಭೂಮಿ ಇದೆ, ಫಾರೆಸ್ಟ್ ಇದೆ, ಅದು ಸರ್ವೆ ಆಗ್ಲೇಬೇಕು ತಾವು ಹೇಳ್ದಂಗೆ.
ಅದು ಆಗಿಲ್ಲ, ಅದು ಆಗಿಲ್ಲ.
ಆದ್ರೆ ಎಂಟೈರ್ ಸರ್ವೆ ನಂಬರ್ ವ್ಯಾಪ್ತಿ ಬರೀ ಫಾರೆಸ್ಟ್ ಬಂತಂದಾಗ ಅವರಿಗೆ ನಾವು ಕೊಡ್ಬೇಕಾಗುತ್ತೆ ಅಷ್ಟೇ.
ಈಗ ಅದು ಕೂಡ ಒಂದು ಪ್ರಶ್ನೆ ಅದ. ಕೆಳಗಡೆ ತಹಸೀಲ್ ಆಫೀಸ್ಗಳು ಕೆಲಸ ಮಾಡ್ತಿಲ್ಲ, DC ಆಫೀಸ್ಗಳು ಕೆಲಸ ಮಾಡ್ತಿಲ್ಲ, ಆಮೇಲೆ ಉಳಿದ ಆಫೀಸ್ಗಳು ಕೆಲಸ ಮಾಡ್ತಿಲ್ಲ, ಬರೀ MP MLAಗಳು ಕಾಂಟ್ರಾಕ್ಟ್ ಕೆಲಸಕ್ಕೆ ಒತ್ತು ಕೊಡ್ತಿದ್ದಾರೆ. ಇಷ್ಟು ಸರ್ಕ್ಯುಲರ್ಗಳು ಅದಿಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಅಂತ. ಇಲ್ಲಿ ದಿನಾಂಕ 17/10/2006ರಲ್ಲಿ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದು, ಬೇಸಿಕ್ ಸರ್ಕ್ಯುಲರ್. ಇವಾಗ ಹೊಸ ನೋಟಿಫಿಕೇಶನ್ ಕೂಡ ಅದು ಬಂದಿದೆ. ಇದರಲ್ಲಿ ಲ್ಯಾಂಡ್ ಬ್ಯಾಂಕ್ ಸಾರ್ವಜನಿಕ ಉದ್ದೇಶಕ್ಕೆ ಹಾಗೂ ಸರ್ಕಾರಕ್ಕೆ ಜಮೀನು ಅವಶ್ಯವಿದ್ದಲ್ಲಿ ಕಂದಾಯ ಇಲಾಖೆಯು ಈ ಲ್ಯಾಂಡ್ ಬ್ಯಾಂಕ್ನಿಂದ ಜಮೀನನ್ನು ವಾಪಸ್ ತೆಗೆದುಕೊಳ್ಳಬಹುದಾಗಿದೆ ಅನ್ನುವಂಥ ಷರತ್ತು ಒಳಗೊಂಡಂಗೆ ವರ್ಗಾವಣೆಯಾದ ಜಮೀನುಗಳನ್ನು, ಅಂದ್ರೆ ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆ ವರ್ಗಾವಣೆಯಾದ ಜಮೀನುಗಳನ್ನು ಸಿ ಮತ್ತು ಡಿ ವರ್ಗದ ಜಮೀನುಗಳಾಗಿ ಮುಂದುವರಿಸಬೇಕಾಗಿದ್ದು, ನಾವೇನು ಕಂದಾಯದಿಂದ ಫಾರೆಸ್ಟ್ ವರ್ಗಾವಣೆ ಮಾಡಿವಿ ಲ್ಯಾಂಡ್ ಬ್ಯಾಂಕ್ ಪರ್ಪೋಸು, ಅದನ್ನ ಸಿ ಮತ್ತು ಡಿ ಅಂತಾನೆ ನಮೂದಿಸ್ಬೇಕು ನೀವು, ಅದನ್ನ ವರ್ಗಾವಣೆಗೊಂಡದ್ದು ಅಂತ ಸರ್ಕ್ಯುಲರ್ ಗವರ್ಮೆಂಟ್ ಇದು. ಇವುಗಳನ್ನು ಅರಣ್ಯ ಕಾಯ್ದೆ ಅಡಿಯಲ್ಲಿ ಕಾಯ್ದಿರಿಸಿದ ಅರಣ್ಯ ಎಂಬುದಾಗಿ ಯಾವುದೇ ಅಧಿಸೂಚನೆಯನ್ನು ಹೊರಡಿಸಕೂಡದು. ಯಾಕಂದ್ರೆ ಸರ್, ಬೇಸಿಕ್ ರೆಕಾರ್ಡ್ ಮೇಂಟೈನ್ ಮಾಡಬೇಕಾಗುತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅಲ್ಲ, ರೆವಿನ್ಯೂ ಮಿನಿಸ್ಟರ್ ಅಲ್ಲ, MLA ಅಲ್ಲ, ಮಂತ್ರಿ ಅಲ್ಲ. ಯಾವಾಗ ಸರ್ಕಾರ ಸುತ್ತೋಲೆ ಹೊರಡಿಸಿ ಸಿ ಮತ್ತು ಡಿ ಭೂಮಿನ, ಲ್ಯಾಂಡ್ ಬ್ಯಾಂಕ್ ಭೂಮಿನ ಫಾರೆಸ್ಟ್ಗೆ ವರ್ಗಾವಣೆ ಮಾಡಿವಿ, ಅದನ್ನ ಫಾರೆಸ್ಟ್ ನೋಟಿಫೈಡ್ ಲ್ಯಾಂಡ್ ಲಿಸ್ಟ್ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ರು ಕೂಡ ಇದನ್ನ ಪಟ್ಟಿ ಮಾಡ್ಕೊಂಡು ಫಾರೆಸ್ಟ್ನವರು ಕಂದಾಯದವ್ರು ಕೂತ್ ಮಾತಾಡ್ಕೊಂಡ್ರೆ ಪಾಣಿಯಲ್ಲಿ ಸಿ ಮತ್ತು ಡಿ ಲ್ಯಾಂಡ್ ಅಂತ ಇರ್ತಿತ್ತು. ಪಾಣಿಯಲ್ಲಿ ಸಿ ಮತ್ತು ಡಿ ಅಂತ ಬರೆಯೋದ್ರ ಬದಲಾಗಿ ಎಂದು ನಮ್ಗೆ ವರ್ಗಾವಣೆ ಆಗಿದೆ ಅಂತೇಳಿ ಅರಣ್ಯ ಅಂತ ಅವ್ರು ಬರ್ಸಿದ್ದಾರೆ, ಅರಣ್ಯ ಅಂತ ಇವ್ರು ಬರ್ದಿದ್ದಾರೆ. ಮಾಲಕರು ಕಂದಾಯ ಇಲಾಖೆಯವರು, ಭೂಮಿಗೆ ಮಾಲಕರು ಕಂದಾಯ ಇಲಾಖೆಯವರೇ, ವರ್ಗಾವಣೆ ಪಡೆದವರು ಅರಣ್ಯದವರೇ. ಅರಣ್ಯ ಇಲಾಖೆ ಸ್ಪಷ್ಟ ನಿರ್ದೇಶನ ಅದ, ನಿಮಗೆ ನಾವು ಗಿಡ ನೆಡ್ಲಿಕ್ಕೆ ಕೊಟ್ಟಿದೀವಿ, ಸಾರ್ವಜನಿಕ ಉದ್ದೇಶಕ್ಕೆ ನಮ್ಗೆ ಬೇಕಾದ ಈ ಲ್ಯಾಂಡ್ ವಾಪಸ್ ತಗೊಳ್ತೀವಿ, ಇದನ್ನ ಡಿಪಾಸಿಟ್ ಮಾಡಿವಿ ನಿಮ್ಮ ಬಳಿ, ಯಾವುದೇ ಕಾರಣಕ್ಕೆ ನೋಟಿಫೈಡ್ ಫಾರೆಸ್ಟ್ ಅಂತ ಬರಿಬೇಡಿ ಅಂತೇಳಿ ಈ ಸರ್ಕ್ಯುಲರ್ ಇದ್ದಾಗಲೂ ಕೂಡ ಯಾಕೆ ನೀವು ಅರಣ್ಯ ಅಂತ ಬರ್ತಿದ್ವಿ? ಇದು ಬೇಸಿಕ್ ಪ್ರಶ್ನೆ. ಈಗೇನಂದ್ರೆ ಯಾಕೆ ಗ್ರಾಂಟ್ ಆಗಿಲ್ಲ ಅಂದ್ರೆ ಅರಣ್ಯ ಅಂತ ಪಾಣ್ಯಾಗದಂತ್ರಿ. ಸರಿಯಾದ ಕಾನೂನು ಪ್ರಕಾರ ಅರಣ್ಯ ಅಂತ ಅದ್ರಾಗ ಬಂತಂದ್ರೆ ಕೈ ಮುಗಿದು ಬಿಡ್ತೀವಿ, ಅರಣ್ಯ ನಮಗ್ ಬೇಕು, ಅರಣ್ಯ ನಮ್ದೇ. ಇಲ್ಲಿ ಸಿ ಅಂಡ್ ಡಿ ಅಂತ ಬರ್ಲಾರ್ದ ಅರಣ್ಯ ಅಂತ ಬರ್ದು, ಆ ಕಡೆ ಅರಣ್ಯ ಇಲ್ಲ, ಈ ಕಡೆ ನಮ್ಮ ಸಾಗುವಳಿಗೆ ಪಟ್ಟ ಇಲ್ಲ. ಈ ಲೋಪದೋಷ ಸರ್, ಇದು ನಿಮ್ಮ ಟೈಮ್ನಿಂದ ಆದದ್ದು ಅಂತ ನಾವು ಹೇಳೋದಿಲ್ಲ. ಬೇಸಿಕ್ಲಿ 2006, 7, 16, 17 ಅದು ಯಾವಾಗ ರೆಕಾರ್ಡ್ ಸರಿ ಮಾಡ್ಬೇಕಾಗಿತ್ತು, ಮಾಡ್ಲಾರ್ದಂಗೆ ಹಂಗೆ ಪೆಂಡಿಂಗ್ ಇಟ್ಕೊಂಡ್ ಬಂದಿದ್ರಿಂದ ಅಟ್ಲೀಸ್ಟ್ ಈಗ ಬೋರ್ಡಿಗೆ ನಾವು ಯಾವ್ಯಾವ ನಂಬರ್ಗಳು ಕೊಡ್ತೀವಿ ಇದಕ್ಕೆ ರಿಲೇಟೆಡ್ ಮ್ಯಾಟರ್ಗಳು, ಫಾರೆಸ್ಟ್, ಪಾರಂಪು, ಕಂದಾಯ ಅಂತ ಮಿಕ್ಸ್ ಟೈಟಲ್ ಯಾವ್ದಾವ ಅವನ್ನ ಸರ್ವೆ ಮಾಡ್ಲಿಕ್ಕೆ ಒಂದು ಡಿಸಿಷನ್ ನೀವು ತಗೊಂಡ್ರೆ, ವಾರ ಆಗ್ಲಿ 15 ದಿನ ಬಿಟ್ಟು ಸರ್ವೆ ಸ್ಟಾರ್ಟ್ ಆಗ್ಲಿ, ಒಂದು ಪಕ್ಕ ಡಿಸಿಷನ್ ತಗೊಂಡ್ರೆ ಮಾಡೋಣ ಅಂದ್ರೆ ನೀವು ಮಾಡ್ತೀರಿ ಅಂತ ಅರ್ಥ. ಅದು ಧರಣಿಯವ್ರನ್ನ ಧರಣಿ ಮುಗಿಸಿ ಆಕ್ಚುಲಿ ಹುಲಿಗೇರವ್ರು ಹಂಗ ಅನ್ಕೊಂಡಿದ್ದು ಮಾಡೇಬೇಕು, ಆಗದೆ ಹೋದ್ರೆ ನಾನ್ ಧರಣಿ ಕುದುರ್ತೀನಿ ನಿಮ್ ಜೊತೆಗೆ ಅಂತ ಅವ್ರು ಹೇಳ್ಯಾರಂತ. ಹಿಂಗಾಗಿ ಅವ್ರಿಗೆ thanks ಹೇಳಬೇಕಂತ ಅವ್ರು ಎರಡನೇ ದಿನ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಇಲ್ಲಿ ಬರ್ತಾರೆ ಅಂತ. ಅರೆ ಹಿತಾಸಕ್ತಿ ಆದ್ರು ಅಂತ. ಅದಕ್ಕೆ ಸರ್ ಇದು ಒಂದು ಸರ್ವೇದು ನಿರ್ಧಾರ ತಗೊಳ್ಳಿ.
ಅಲ್ಲ ಅಣ್ಣ,
ಎರಡನೇದಾಗಿ ಪ್ಯೂರ್ ಅರಣ್ಯ ಅಂತಿದ್ರೆ ನಾವು ಮಾಡಕ್ ಬರಲ್ಲ ಅಂತಿರ್ಲ್ವಾ? ಪ್ಯೂರ್ ಅರಣ್ಯ ಅಂತ ಇಲ್ಲ. 1995ರಿಂದ 1998ರಿಂದ ಏನಾಗಿದೆ ಸರ್, ಎಲ್ಲ ಅರಣ್ಯ ಅರಣ್ಯ ಅಂತ ಬರ್ಕೊಂಡ್ ಬಂದಾರ. ಅದಕ್ಕಿಂತ ಮುಂಚೆ ಹೋದ್ರೆ ಪಾರಂಪೋಕ್ ಅಂತದ, ತಕ್ತೆ ಅಂತದ.
ಅಲ್ಲ ಮನ್ಸಣ್ಣ, ಒಂದ್ ನಿಮಿಷ ಆಯ್ತು ಹೇಳ್ಬಿಡ್ತೀವಿ. ಎಷ್ಟೊತ್ತು ಮಾಡ್ಕೊಂಡ್ ಕುಂತ್ರ, ಚರ್ಚೆ ಮಾಡ್ಕೊಂಡ್ ಕುಂತ್ರ ಅಂಗಳ ಚರ್ಚೆ ಬೇಡ, ಆಫೀಸಿನಲ್ಲಿ ಕುಂತ್ಕೊಂಡ್ ಮಾತಾಡೋಣ. ಆದ್ರೂ ಹೇಳ್ತೀವಿ, ಇವತ್ತಿನ ದಿವಸ ನೀವೇನ್ ಹೇಳಿದ್ರಲ್ಲ, ಇದು ನಾವು ಬರಕ್ಕೆಲ್ಲ ನೀವು ಬರಕ್ಕಿಂತ ಮೊದಲೇ ಆಗಿರ್ಬೇಕು ಅಲ್ಲ ಆಕ್ಟ್ಗಳು.
ಈಗ ಬಂದ್ಮೇಲೆ ಮಾಡಬೇಕು ಇವ್ರು.
ಅಲ್ಲ ಅಲ್ಲ, ಮಾತು ಹೇಳ್ತೀವಿ, ಆಕ್ಟ್ ಆಗಿರ್ಬೇಕು. ಅದನ್ನ ಸರಿಪಡಿಸಕ್ಕೆ ಇವತ್ತ ಆಕ್ಟ್ ಆಗ್ಬೇಕಲ್ಲ. ಮತ್ತೊಂದು ಅಲ್ಲ ಅಲ್ಲ, ಒಂದ್ ನಿಮಿಷ ಅದು ಕೇಳ್ರಿ, ಆಮೇಲೆ ಹೇಳ್ತೀನಿ.
ನನ್ನಲ್ಲಿ ಯಾರು ಮಾಲಾದ್ರು ಸಾರ್ವಜನಿಕ ಉದ್ದೇಶಕ್ಕಾಗಿ ಹಾಗೂ ಸರ್ಕಾರಕ್ಕೆ ಜಮೀನು ಅವಶ್ಯವಿದ್ದಲ್ಲಿ ಕಂದಾಯ ಇಲಾಖೆ ಈ ಲ್ಯಾಂಡ್ ಬ್ಯಾಂಕ್ ಜಮೀನನ್ನು ವಾಪಸ್ ತೆಗೆದುಕೊಳ್ಳಬಹುದಾಗಿದೆ.
ಅಲ್ಲ, ಆದ್ರೂ ಹೇಳ್ತೀನಿ.
ತಹಶೀಲ್ದಾರ್ಗೆ SSK power ಕೊಟ್ಟರು.
ಸಾರ್ವಜನಿಕರಂದ್ರೆ ಏನು ಅರ್ಥ? ನಮ್ಮ ಸರ್ಕಾರಿ ಜಮೀನುಗಳನ್ನು ಸರ್ಕಾರಿ ಏನಾದ್ರೂ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಅದಕ್ಕೆ ಕೊಡ್ಬೇಕಾಯ್ತು, ವೈಯಕ್ತಿಕಲ್ಲ. ಒಂದೇದ್ ನೀವು ಹುಡುಕ್ಬೋದು, ಒಂದೇದ್ ಒಂದ್ ಪಾಯಿಂಟ್ ಹೇಳ್ತೀನಿ, ವೈಯಕ್ತಿಕ ಅಲ್ಲ. ಆದ್ರೂ ಇದನ್ನ ಏನ್ ಮಾಡ್ಬೇಕಂದ್ರೆ ಮ್ಯಾಲೆ ಪರಿಶೀಲನೆ ಮಾಡಿ ನಿಮಗೆ ಎಷ್ಟು ಅನುಕೂಲ ಮಾಡ್ಬೇಕು. ನಾಳೆ ಡೆಪ್ಟಿ ಕಮಿಷನರ್ ಹೋಗೋಣ, ಅಲ್ಲಿ ಕುಂತ್ಕೊಂಡು ಇವ್ರಕಿನ ಅವ್ರ ಮೇಲೆ ಇರ್ತಾರ, ಅವ್ರು ಎಲ್ಲ ಹೇಳ್ತಾ ಇದು ಮಾಡಿಕೊಂಡಾರ, ಅವ್ರು ಕರ್ಕೊಂಡು ಅಲ್ಲಿ ಕುಂತ್ಕೊಂಡು ನಾನು ನೀನ್ ಬರ್ತೀನಿ, ನಾನು ಬರ್ತೀನಿ, ನೀವು ಎಲ್ಲಿ ಕರೆದು ಬರ್ತೀನಿ.
ಇಲ್ಲ, ಅದು ಮಾಡೋಣ. ನಾನು ಹೇಳ್ತೀನಿ, ನಮ್ಮ 50 ವರ್ಷ, 50 ವರ್ಷ, 60 ವರ್ಷ, 70 ವರ್ಷದಿಂದ ನಾವು ಸಾಗುವಳಿ ಮಾಡಕತ್ತಿ.
ಅಲ್ಲ, ಒಂದ್ ಮಾತ ಅದು ಮಾಡಿ ನೀ ಕಮಿಟಿ ಹೇಳಿದ್ರಿ, ಕಮಿಟಿ ಮಾಡ ಬರ್ತೀವಿ.
ಈ ಪ್ರಜಾಪ್ರಭುತ್ವ, ಈ ಸಂವಿಧಾನ ಬಂದು 75 ವರ್ಷ ಆಯ್ತು. ನಮ್ಮೂರು ಈ ಗುರುಗುಂಟೆ ಹುಟ್ಟಿ 1300 ವರ್ಷ ಆಗ್ಯದ.
ಈಗ ಇದ್ದವ್ರಿಗೆ ಅಲ್ಲ, ಈಗ ಇದ್ದವ್ರಿಗೆ ಮೊದಲೇ ಹೇಳಿ ನಿಮ್ಗೆ.
ಹೌದಲ್ಲಪ್ಪ?
ಅಲ್ಲ ಅಣ್ಣಾರ, ಇಲ್ಲಿ ಕೇಳ್ರಿ ಅಣ್ಣಾರ, ಅದಿರ್ಲಿ.
ಗುರುಗುಂಟೆ ಹುಟ್ಟಿ 1300 ವರ್ಷ ಆಗ್ಯದ.
ಈಗ ಏನ್ ನಿನ್ನೆ ಏನ್ ಹೇಳಿದ್ವಲ್ಲ, ಅಧಿಕಾರಿಗಳು ಇಲ್ಲಿ ಎಲ್ಲಾರು ಅದಾರ, ನಿಮ್ನ ಈಗ ಯಾರನ್ನೂ ಒಕ್ಲೆಬ್ಸಂಗಿಲ್ಲ. ಅಲ್ಲಲ್ಲ, ಅವ್ರದ್ದು ರಸ್ತೆ ಬಂದ್ ಮಾಡಿದ್ರು, ಇದನ್ನ ಮಾಡಿದ್ರು,
ಒಕ್ಕಲಾಡ್ಸೋದಿಲ್ಲ, ಒಕ್ಕಲಾಕ್ ಬಿಡೋದಿಲ್ಲ ನೀವು ಒಕ್ಕಲಾಕ್ ಬಿಡೋದಿಲ್ಲ ಅಂತ, ಒಕ್ಕಲಾಕ್ ಅಂತ ಗೊತ್ತಿಲ್ಲ, ಒಕ್ಕಲಾಕ್ ಬಿಡುದಿಲ್ಲ ಅಂತ, ಪಟ್ಟ ಕೊಡೋದಿಲ್ಲ, ಒಕ್ಕಲಾಕ ಬಿಡೋದಿಲ್ಲ ಅಂತ.
ಒಕ್ಲಾಗ 100% ಮಾಡ್ತೀವಿ. ಅದಕ್ಕೆ ದಯಮಾಡಿ ಈಗ ನಾವೇನ್ ಹೇಳಿದ್ವಿ, ಈಗ ಅಧಿಕಾರಿಗಳು ಬಂದು ಏನ್ ಹೇಳ್ಯಾರ ಆ ಪ್ರಕಾರ ಪರಿಶೀಲನೆ ಮಾಡಕ ನಾವು ಹೋಗೋಣ, ಮಾತಾಡ್ತೀವಿ. ಮಾತಾಡಿ ನಾನು ಸರ್ಕಾರದಲ್ಲಿ ನಾನು ಮಾತಾಡ್ಕೊಂಡು ರೆವೆನ್ಯೂ ಮಿನಿಸ್ಟರ್ ಕಡೆ ಮತ್ತು ಫಾರೆಸ್ಟ್ ಮಿನಿಸ್ಟರ್ ಕಡೆ ಎರಡೂ ಕಡೆ ಕುಂತ್ಕೊಂಡು ಮಾಡಿ ಎಷ್ಟು ಜನಗಳಿಗೆ ನಾವು ಅನುಕೂಲ ಬೇಕೋ ಆ ಜನಗಳಿಗೆ ಅನುಕೂಲ ಮಾಡೋಂತ ವ್ಯವಸ್ಥೆ ಮಾಡೋಣ.
ಬ್ರದರ್, ಈಗ ಈ ಬೇಸಿಕ್ ಆಗಿ ಇವ್ರು ವರ್ಕ್ ಮಾಡಿದ್ರೆ ಮೇಲೆ ಸರ್ಕಾರ ವರ್ಕ್ ಮಾಡಿ ಹಳಿ ಇದ್ದಂಗೆ ನೋಡ್ರಿ.
ಇಲ್ಲ, ಬೇಸಿಕ್ ವರ್ಕ್ ಮಾಡಕ್ ಈಗ ನೀವ್ ಹೇಳಿದ್ರಲ್ಲ, ಅದನ್ನ ತಗೊಂಡು ಪರಿಶೀಲನೆ ಮಾಡ್ಕೊಂಡು ನಾವು ಡೆಪ್ಯೂಟಿ ಕಮಿಷನರ್ ಕುಂತ್ ಮಾತಾಡೋಣ.
ಆ ರೈಲು ಓಡ್ಬೇಕಾದ್ರೆ ಹಳಿ ಮೇಲೆ
ಮಾತಾಡ್ಕೊಂಡ್ ಕುಂತ ಒಂದು ಟೈಮ್ ತಗೊಂತೀವಿ, ಹೋಗ್ಬರೋಣ.
ರೈಟ್ ಆಗ್ಲಿ. ಅಂದ್ರೆ ಈ ತರದ ಭೂಮಿ ಸರ್ವೆ ಅಂತ ಆಗ್ಲೇಬೇಕಲ್ವಾ? ನಿಮ್ಗೆ ಒಪ್ಪಿಗೆ ಅದಲ್ವಾ ಸಾಹೇಬ್ರೆ?
ಮಾಡ್ತಾರ 100%.
ನಿಮ್ಗೆ ಒಪ್ಪಿಗೆ ಅದಲ್ಲ, ಸರ್ವೆ ಅಂತ ಆಗಬೇಕಲ್ವಾ?
ಹೇಳಿದ್ರಲ್ಲ ಅರಣ್ಯ ಸರ ಅರೆ ಅಲ್ಲಿ ಮಾತಾಡ 100%.
ಗ್ರಾಂಟ್ ಮಾಡಕ್ಕಾದ್ರೂ ಮಾಡಬೇಕಲ್ವಾ? ಕಂದಾಯ ಫಾರೆಸ್ಟ್ ಮಾಡಬೇಕು. ಆಮೇಲೆ ಕಂದಾಯ ಇದ್ದು ಫಾರೆಸ್ಟ್ನವ್ರ ಸಲುವಾಗಿ ಕೂಡ ADLR circular ಅದ, ADLR ಕೂಡ ಟೀಮ್ ವರ್ಕ್ ಮಾಡ್ಬೇಕು ತಹಶೀಲ್ದಾರ್ ಜೊತೆಗೆ ಅಂತೇಳಿ ಅಕ್ರಮ ಸಕ್ರಮ ಮಾಡ್ಬೇಕಾದ್ರೆ ಅಂತ ಐತೆ. ಇಲ್ಲ, ಅದು ಮುಗಿಸೇ ಅದಕ್ಕೆ ಈ ಸರ್ವೆ ಅಂತ ಆಗ್ಲೇಬೇಕಲ್ವಾ?
ಅದಕ್ಕೆ ಈಗ ಎಲ್ಲರಿಗೂ ಆಗುತ್ತೆ ಮಾಡ.
ಸರ್ವೆ ಅಂತ ಮಾಡಬೇಕಲ್ಲ ನಾವು. ಸರ್ವೆ ಮಾಡ್ದೆ ಇದಂತೂ ಈ ಸ್ಟೆಪ್ ತಗೊಳಕ್ ಬರೋದಿಲ್ಲ. ಅದಕ್ಕೆ ಅದು ನಿಮ್ಗೆ ಒಪ್ಪಿಗೆನ ಸೂಚಕ ಸರ್ವೆ ಓಕೆ ಅಲ್ಲ ಬಸ್ ಎಲ್ಲ ಒಪ್ಪಿಗೆ ನೋಡ್ರಿ.
ಒಪ್ಪಿಗೆ ಅಂತ ಹೇಳಿದ್ರಲ್ಲ, ಸರ್ವೆ ಮಾಡ್ತೀವಿ ಅಷ್ಟೇ.
ಎಲ್ಲ ಸಾಕು.
ಈಗ ರೈತ ಸಂಘ ಅಧ್ಯಕ್ಷರೇ ಕೇಳಿಲ್ಲ, ಸಂಬಂಧಪಟ್ಟ ಕೊಡ್ಬೇಕಂತ ನಮ್ಮ ಕೈಗೆ ಇರಂಗಿಲ್ಲ. ನಾವು ಮಾಡಿ ಸರ್ವೆ ಮಾಡಿ ಅವ್ರು ಏನ್ ಹೇಳಿದ್ರು, ಅರಣ್ಯ ಮತ್ತು ಇದು ಇದೇನು ಕಂದಾಯ ಎರಡನ್ನ ಬೈಫರ್ಕೇಶನ್ ಮಾಡ್ತೀವಿ. ಅರಣ್ಯದಾಗ ನಮಗ ಕೊಡಾಕ್ ಬರ್ಲಿಕ್ಕಂದ್ರ ನಾವ್ ಏನ್ ಇದ್ರಾಗ ಐತಲ್ಲ ಅದ್ರೊಳಗೆ ಏನ್ ಕೊಡ್ಬೇಕಾಗಿದೆ ಕೊಡಾಕ ವ್ಯವಸ್ಥೆನ ಮಾಡೋಣ ಅಂತ ಹೇಳ್ತೀವಿ. ಅದ್ರಾಗ ಒಳ್ಳೆ ಅದೇ ಅಂತ ಅದೇ
ಈಗ ಬಂದ್ರೆ ಈಗ ಅರ್ಥ ಒಂದೊಂದು ಊರ್ದು ಮಾತಾಡಕ್ಕಾಗಲ್ಲ. ಭೂಪುರದ ಆಗಿರ್ಲಿ, ತೋರ್ಲ ಬೆಂಚಿದ ಆಗಿರ್ಲಿ, ಅಥವಾ ಅನ್ವರಿದಾಗಿರ್ಲಿ, ಇನ್ನೊಂದಾಗಿರ್ಲಿ, ಎರಜೆತ್ತಿ, ಬಂಡೆಬಾವಿ, ಗೊಲ್ಪಲ್ಲ ಎಲ್ಲ ಕಡೆಗೆ ಸಮಸ್ಯೆ ಇದೆ ಅದ.
ಇವೆಲ್ಲ ಪಕ್ಕ ಈ ನಂಬರ್ಗಳು ಹಿಂಗೆ ಡಬಲ್ ಡಬಲ್ ಅದಾವ. ಕಂದಾಯ ಅರಣ್ಯ, ಕಂದಾಯ ಅರಣ್ಯ, ಪಾರಂಪೂಕ್ ಅಂತ ಅದಾವ. ಅವೆಲ್ಲ ಸರ್ವೆ ಒಂದೊಂದು ಸರ್ವೆ ನಂಬರ್ದಾಗ 500 ಎಕರೆ, 700 ಎಕರೆ, 800 ಎಕರೆ ಲ್ಯಾಂಡ್ ಅದ. ನಾವ್ ಆಕ್ಚುಲಿ ಕಲ್ಟಿವೇಶನ್ ಮಾಡಿದ್ರೆ 100 ಎಕರೆ,
3000 ಗಂಟೆ 3000 ಗಂಟೆ ಅದಾವ್ ಬಿಡ್ರಿ ಇಲ್ಲಿ. ಅದಕ್ಕೆ ಅಧಿಕಾರಿ ನೋಡ ಮೇಡಮ್ ಅವ್ರು ಏನ್ ಹೇಳ್ತಾರ, ಜಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ.
200 ಎಕರೆ, 300 ಎಕರೆ ಅದ. ಇವೆಲ್ಲ ಸರ್ವೆ ಆಗಬೇಕಲ್ವಾ? ಇದೆಲ್ಲ ಸರ್ವೆ ಆಗಬೇಕು, ಸಪರೇಟ್ ಆಗಬೇಕು
ಅಲ್ಲ, ಒಂದ್ ನಿಮಿಷ. ಅವ್ರು ಏನ್ ಹೇಳ್ತಾರೆ, ಬಂದ ಜಲ್ಲೆಲ್ಲಿ ಮಾಡಿ ಸರ್ವೆ ಮಾಡಕ್ ಸಾಹೇಬ್ರು, ನೀವು ಅವ್ರು ಕೂಡ ಸರ್ವೆಕ್ ಯಾವ್ದು ಅಂದ ಕಂದಾಯ ಮತ್ತು ಅರಣ್ಯ ಇದ್ದದ್ನಾಗ ಅವ್ನ ಏನ್ ಮಾಡಕ್ ಈಗ ಜಾಯಿಂಟ್ ಮಾಡಿರಲ್ಲ, ಈಗ ಆ ಕಮಿಟಿ ಬಂದದ್ನಾಗ ಎಲ್ಲಾರು ಸಹಕಾರ ಮಾಡಿಕೊಡ್ರಿ. ಅದನ್ನ ಮಾಡಿ ಉಳಿತಿ ಅವ್ರಿಗೆ ಏನ್ ಬೀಳ್ತಾವ ಅದ್ರೊಳಗೆ ನಿಮಗೆ ಬರವಿದ್ದವ ಮಾಡಿಸ್ಕೊಡಂತ ವ್ಯವಸ್ಥೆ ಮಾಡ್ತೀವಿ. ಆಯ್ತು, ಬರೋದಲ್ಲ ಅದ ಹೇಳಿದ್ರಲ್ಲ ಈಗ.
ಅಲ್ಲ. ಈಗ ಸರ್ ಅದು ಕರೆಕ್ಟೇ. ಮಿಕ್ಸ್ ಸರ್ವೆ ಮಾಡಮಂತಾರ. ಪ್ಯೂರ್ ಅರಣ್ಯ ಇದ್ರೆ ಸರ್ವೆ ಮಾಡೋದ್ ಬೇಕಾಗಿಲ್ಲ ಅಂತ ಎ ಸಿ ಅವ್ರ ಹೇಳಿಕೆ. ಪ್ಯೂರ್ ಇದ್ರೆ ಸರ್ವೆ ಮಾಡೋದ್ ಬೇಕಾಗಿಲ್ಲ, ಆದ್ರೆ ಪ್ಯೂರ್ ಇಲ್ಲ ಕೆಲವು ಆ ನಂಬರ್ ನಾವು ಕೊಡ್ತೀವಿ.
ಇವೇ ರಗಳೆ ಒಯ್ದು ಅರಣ್ಯಕ್ಕೆ ಮಾರಿ.
ಹೆಂಗಂದ್ರೆ ನಾ ಹೇಳಿದೆ CND ಅಂತ ಬರೆದ ಬದಲಾಗಿ ಫಾರೆಸ್ಟ್ ಅಂತ ಬರ್ಕೊಂಡಾರ. ತಹಸೀಲ್ ಆಫೀಸ್ ಲೆಟರ್ ಹೋಗಿದೆ ಅವರಿಗೆ, ಎಲ್ಲಿ ಗ್ರಾಂಟ್ ಆಗಿದೆ, ವರ್ಗಾವಣೆ ಆಗಿದ್ದು ನೀವು ಕಾಪಿ ಕೊಟ್ರಂದ್ರೆ ಫಾರೆಸ್ಟ್ ಆಫೀಸ್ ಲೆಟರ್ ಇಲ್ಲ. ಅದೇನಾಗಿದೆ ಅಂದ್ರೆ ಅಲ್ಲ ಅದನ್ನ ಮಾಡೋಣ ಅಂತ
ಇಲ್ಲ ಅಂದ್ರೆ ಮುಂದೆ ತೆಗಿಯಮ್, ನಾವು ಒಂದು ಅಡ್ಡಾಡಕತ್ತೀವಿ ಈಗ. ಒಂದು ನಿಮಿಷ ಕೇಳಿ, ನಾನು ಒಂದು ತೆಗಿಬೇಕಂತ ತಿಳ್ಕೊಂಡು ಇವ್ರ ನಿಜಾಮರ ಕಾಲದಲ್ಲಿ ಅದು ಇದೈತಿ ನಮ್ದು. ಆನಂತರ ಸಸಿ ಹಚ್ಚಕಂತ ಕೊಟ್ಟಾರ 40 ಎಕರೆ. ಅದನ್ನ ಈಗ ನಮ್ಮ ಅಧಿಕಾರಿಗಳು ಬಂದು ಇಲ್ಲ ನಾವು ಟ್ರೀ ಪಾರ್ಕ್ ಮಾಡ್ತೀವಿ ಅಂತ ಹೇಳಿ ಹಳೆ ಟ್ರೀ ಪಾರ್ಕಿಗೆ ಒಪ್ಪಿಗೆ ಕೊಟ್ಟರೆ ಮಾಡಾಕತ್ತಾರೆ ಈಗ. ಅದು ಆಕ್ಚುಲಿ ನಮ್ದು ಕಂದಾಯ ಭೂಮಿನ ಕಂದಾಯ ಕೊಡಬೇಕಾಗಿತ್ತು. ಅದನ್ನ ಗಿಡ ಹಚ್ಚ ಬದಲು ಟ್ರೀ ಪಾರ್ಕ್ ಮಾಡ್ತೀವಿ, ಅಲ್ಲಿ ಏನು ಬೆಳೆದಿಲ್ಲ, ಬೆಳೆಲಾರ್ದಲ್ಲಿ ಗಿಡಗಳು ಮಾಡ್ಯಾರ. ಅಂತವನ್ನ ಪರಿಶೀಲನೆ ಮಾಡಿ ಒಂದು ಕಮಿಟಿಯನ್ನು ಹೇಳಿರಲಿಲ್ಲ, ಆ ಕಮಿಟಿಯ ಪ್ರೊಸೀಡ್ ಮಾಡ್ಕೊಂಡು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈಗ ಈ ಧರಣಿಯನ್ನು ಮುಕ್ತಾಯಗೊಳಿಸ್ರಿ, ಮುಂದೆ ನಿಮ್ಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ ಅಂತ ತಿಳ್ಕೊಂಡು ಎಲ್ಲ ಅಧಿಕಾರಿ ಪರವಾಗಿ, ಇಲ್ಲ ನಿಮ್ಮ ಪರವಾಗಿ, ಎಲ್ಲ ರೈತರ ಪರವಾಗಿ ವಂದನೆ ಮಾಡ್ಕೊಡ್ತೀವಿ. ದಯಮಾಡಿ ಇದು ಮಾಡಿ.
ಇಲ್ಲ ಆಯ್ತು. ಎರಡು ಎರಡು
ಸರ, ಏನೈತ್ರಿ, ಒಂದು ಕೆಲವಂತಲ್ಲಿ ಇಲ್ಲಿ ಲ್ಯಾಂಡ್ ಅದ, ಮುಂದ್ ಅರಣ್ಯ ಅದ, ಅದ್ರ ಮುಂದ್ ಹೊಲದೇವ. ಆ ಹೊಲಕ್ಕೂ ಹೋಗ್ತಕ ಬಿಡ್ತಾ ಇಲ್ಲ, ಬಾಳ ಕಿರಿಕಿರಿ ಅವ. ಅವ್ ಸರ ಗಾಡಿ ಹಿಡ್ಕೊಂಬಂದು ದಂಡ ತಗಂದು ಏನೇನ ಮಾಡ್ಯಾರ್ರಿ ಸರ, ಬಾಳ ತೊಂದ್ರೆ ಅದ.
ಎಲ್ಲ ಬಿಟ್ಟ ಸುಮ್ಮನೆ ಯಾಕೆ ಮಾತಾಡ್ತೀರಿ ಖಾಲಿ?
ಇಲ್ಲ ಅದೇ ಹೇಳ್ತೀನಿ. ಗೊಲ್ಪಲ್ಲ ಸರ್ವೆ ನಂಬರ್ 20 ಸ್ವಲ್ಪ ಅದೇ ಹೊತ್ತಿಗೆ ಗೊಲ್ಪಲ್ಲ ಸರ್ವೆ ನಂಬರ್ 20 ಈಗಾಗಲೇ ಬೇಡಿಕೆಗೆ ಇಟ್ಟಿವಿ. ಅದ್ರಂಗೆ ಎಲ್ಲ ಕಡೆಗೆ ಸುಮಾರು ನಾಲ್ಕಾರು ಬಹಳಷ್ಟು ಕಡೆಗೆ ಫಾರೆಸ್ಟ್ ಲ್ಯಾಂಡ್ ದಾಟಿನೇ ತಮ್ಮ ಸ್ವಂತ ಭೂಮಿಗೆ ಹೋಗ್ಬೇಕು, ಮನೆಗಳಿಗೆ ಹೋಗ್ಬೇಕು. ಈಗ ಮೇನ್ ಇದು ಟಣಮಕಲ್ದ ರಾಯದುರ್ಗದೆ. ಎಲ್ಲೇದಪ್ಪ ನಮ್ಮ ಕಾಮ್ರೇಡ್? ಎಲ್ಲೇದ್ರ ಕಾಮ್ರೇಡ್? ಹಾ ಹಾ ಆಕ್ಚುಲಿ ರಸ್ತೆ ಇಲ್ರಿ, ಹಳದಾಗ ಹೋಗ್ಬೇಕು. ಒಂದ್ ಎಮ್ಮಿ ಇಬ್ರು ಮನುಷ್ಯರು ಹೋಗ್ಯಾರ ನೀರಿಗೆ, ರಸ್ತೆ ಇಲ್ಲ. ರಸ್ತೆ ಬೇಕಂದ್ರೆ ಫಾರೆಸ್ಟ್ ಲ್ಯಾಂಡ್ ಹೋಗ್ಬೇಕು. ಫಾರೆಸ್ಟ್ ಅಂತೂ ಮಾಡಿಕೊಡಲ್ಲ, ಸ್ವಂತ ಪಟ್ಟಿ ಹಾಕೊಂಡು ರಸ್ತೆ ಮಾಡ್ಕೊಂಡಿದ್ದಾರೆ. ಈ ಫಾರೆಸ್ಟ್ ಅವ್ರು ಹೋಗಿ ರಸ್ತೆನ ಮುಚ್ಚಿಬಿಟ್ಟಿದ್ದಾರೆ, 7 ಒಟ್ಟು ಹಾಕಿದ್ದಾರೆ. ಅದು ಸಿಂಪಲ್ ಆಗಿಲ್ಲ, ಯಾವುದು ನಿಮಗೆ JCBಲಿಂದ ಕೂಡ ತೆಗಿಲಿಕ್ಕಾಗೋದಿಲ್ಲ. ನಾವು ಗಮನಕ್ಕೆ ತಗೊಂಬಂದ್ವಿ, ತೆಗಿತೀವಿ ತೆಗಿತೀವಿ ಅಂತ ತೆಗೆದಿಲ್ಲ ಆ ರಸ್ತೆ. ಆ ರೀತಿ ಆ ಕಡೆ ಮನೆಗಳಾದ ಹೊಲಗಳಾದ ನಡಬರ್ಕ್ ಫಾರೆಸ್ಟ್ನವರು ರಸ್ತೆಗಳನ್ನ ಬಂದ್ ಮಾಡ್ತಾರೆ, ದೊಡ್ಡ ದೊಡ್ಡ ಹಾಕಿ.
ಅದ್ರಾಗೆ ಗೊಲ್ಪಲ್ಲಿ 20 ಸರ್ವೆ ನಂಬರ್ ಹೋಗಂಗೆ ಎಲ್ಲೆಲ್ಲಿ ಫಾರೆಸ್ಟ್ನಾಗ ರೈತರಿಗೆ ಸಾಗುವಳಿ ರೈತರಿಗೆ ದಾರಿಗಳದಾವು, ಆ ದಾರಿಗಳು ದಯವಿಟ್ಟು ನೀವು ಮುಚ್ಚಬೇಡಿ ಅಂತ. ಅದೊಂದು ಬೇಡಿಕೆ ಅದು.
ಹಳೆ ಸಾಗುವಳಿ ಮಾಡೋದೆಲ್ಲ ಯಾವಕ್ಕೂ ತೊಂದರೆ ಮಾಡ್ಬಾರ್ದು.
ಹಂಗೆ ಮಾತಾಡು ಮತ್ತೆ.
ಸಾಹೇಬ್ರೆ, ನಾವು ಹೇಳ್ತಾ ಇರೋದು ಯಾವ ರೈತರಿಗೂ ನಮ್ಮ ಇಲಾಖೆಯಿಂದ ನಾವ್ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಮುಂದೂ ಕೊಡೋದಿಲ್ಲ ಸಾಹೇಬ್ರೆ. ಒಂದೇ ಏನಂತಂದ್ರೆ ಈ ಏನ್ ಎಕ್ಸಿಸ್ಟಿಂಗ್ ರಸ್ತೆ ಏನಿರ್ತಾವಲ್ಲ ಅದನ್ನು ಉಪಯೋಗಿಸಿ ಸರ್, ಬೇಡ ಅಲ್ಲ. ಹಂಗಂದ್ ಮಾತ್ರಕ್ಕೆ ಏನ್ ಮಾಡ್ತಾರೆ ಸರ್, ರಾತ್ರಿ ರಾತ್ರಿನ ಇಟಾಚಿ JCB ತಂದು ಸರ್ 20 ಮೀಟರ್ 30 ಮೀಟರ್ ಅಗಲ ರಸ್ತೆ ಮಾಡಿ ಎಲ್ಲ ಗಿಡ ಕಿತ್ತಿ ಹಾಕಿದ್ರೆ ಸಾಹೇಬ್ರೆ, ಈಗ ನನ್ನ ಪರಿವ್ಯಾಪ್ತಿ ಬಂದ್ರೆ ನಾನು ಮಾಡ್ಬೋದು. ಮತ್ತೆ ನಮ್ಮ ಅಧಿಕಾರಿಗಳು ಬಂದಾಗ ಸರ್ ನಾನೇನು ಉತ್ತರ ಕೊಡಕ್ಕೆ ಸಾಹೇಬ್ರೆ, ಖಂಡಿತ ನಾವು ಈಗೇನು ಎಕ್ಸಿಸ್ಟೆನ್ಸ್ ರೋಡ್ ಇರ್ತಾವಲ್ಲ ಸರ್, ಖಂಡಿತ ಎಕ್ಸಿಸ್ಟೆನ್ಸ್ ರೋಡಿಗೆ ಯಾರ್ಯಾರು ತೊಂದರೆ ಕೊಟ್ಟರೆ ಹೇಳಿ ಸರ್, ನಾನು ಬರ್ತೀನಿ ಸರ್ ಜಾಗಕ್ಕೆ, ಖಂಡಿತ ನಾನು ಯಾರಿಗೂ ತೊಂದರೆ ಕೊಡಲ್ಲ ಸರ್.
ಓಕೆ, ಈಗ ನಮ್ಮ ರೈತರು ನಾವ್ ಹೇಳ್ತೀವಿ ಅಂದ್ರೆ 30 ಫೀಟು 40 ಫೀಟ್ 50 ಫೀಟ್ ಅಂದ್ರೆ ರೋಡ್ ಹಾಕಲ್ಲ, ಅದು ಹೊಲ ಅಂತ ಆಗ್ತದೆ. ಯಾವನಾರು ಮಾಡಿದ್ರೆ ತುಡುಗರು ರೈತರು, ಅವ್ರಿಗೆ ನಾವ್ ಯಾರು ಸಪೋರ್ಟ್ ಮಾಡಬಾರ್ದು. ಓಕೆ, ಅದೇ ನಾವು ಈಗ ಮಾತಾಡಕತ್ತೀವಿ. ಅದಕ್ಕೆ ಈಗ ನಮಗೆ ಏನಪ್ಪ ಒಂದು ಬಂಡಿ ಇಲ್ಲ ಟ್ರ್ಯಾಕ್ಟರ್ ಹೋಗಿ ಬರ್ಬೇಕು. ಎಕ್ಸಿಸ್ಟಿಂಗ್ ರೋಡ್ ಅಂದ್ರೆ ಏನು? ಕಡಿಮೆ ಅಂದ್ರೆ 12 ಫೀಟು, ಜಾಸ್ತಿ ಅಂದ್ರೆ 14 ಫೀಟು.
30 ಮೀಟರ್ ಇಲ್ರಿ, 30 ಫೀಟ್ ಯಾವ್ದಾರ ಬಂಡಿ ಬಂದ್ರೆ ಡಬಲ್ ಬಂಡಿ ಬಂದ್ರೆ ಹೋಗೋದಿಲ್ಲ.
ಅಲ್ಲ ಆಗ್ಲೇಪ್ಪ
14 ಫೂಟ್ನಾಗ ಎರಡು ಗಾಡಿ ಹೋಗಿ ಬರ್ತಾವ.
ನೋಡ್ರಿ, ಈಗ ಗಿಡಗಳನ್ನ ಕಿತ್ತಿಬಿಟ್ಟು ದೊಡ್ಡ ದೊಡ್ಡ ರೋಡ್ ಮಾಡೋದ್ರ ಬದಲಾಗಿ ರಸ್ತೆಗಳನ್ನ ಟ್ಯಾಕ್ಟ್ರಿ ಬಂಡಿ ಅಡ್ಡಾಡಕ್ ರೋಡ್ಗಳು ಅಂತ ಎಲ್ಲ ಹಂಗ ಮಾತಾಡ್ತಾರೆ.
ಫೂಟ್ನಾಗ ಎದ್ರಿಗೆ ಹೋಗಿ ಬರ್ತಾವ.
ರಮಣ ರಮಣ ಒಕ್ಕಲ್ತನಕ ನಾವೇನಲ್ಲಿ ಕಬ್ಬನ್ ಫ್ಯಾಕ್ಟ್ರಿ ಹೋಗುದಿಲ್ಲ, ಬಂಡಿ ಹೋಗ್ಬೇಕು, ಟ್ಯಾಕ್ಟ್ರಿ ಹೋಗ್ಬೇಕು ಅಲ್ವಾ? ಬಂಡಿ ದಾರಿ ಟ್ಯಾಕ್ಟ್ರಿ ದಾರಿ ಬಿಟ್ರೆ ದೊಡ್ಡ ದಾರಿ ಹೈವೇ ಮಾಡೋದು ಬೇಡ. ಅವ್ರ ಹೈವೇ ಇಡೀ ಫಾರೆಸ್ಟ್ ಮಾರ್ಕೊಂತಾರೆ, ಮಾರ್ಕೊಳ್ಳಿ ಬಿಟ್ಟೆ ನಾವು ಅವ್ರ ಜೊತೆ ಬೇರೆ ಮಾಡೋಣ. ನಮ್ದು ಏನಂದ್ರೆ ಫಾರೆಸ್ಟ್ ನಮ್ದು, ನಾವು ಉಳಿಸ್ಕೊಳ್ಬೇಕಾಗಿದೆ. ಅದ್ರಾಗ ನಮ್ಗೆ ದಾರಿ ಬೇಕು. ನಿಮ್ಗೆ ಬಂಡಿ ದಾರಿ ಆಗ ಹೋಗಿ ಬರೋ ದಾರಿ ಕೊಡ್ತು ಅಂತ ಹೇಳಿದಾರೆ. ಎಲ್ಲ ಗ್ರಾಮಕ್ಕೆ ಇದು ಅನ್ವಯ ಆಗುತ್ತೆ, ಆಗ್ಬೋದಲ್ಲಪ್ಪ? ಓಕೆ,
ಮತ್ತೆ ಹಳೆ ಸಾಗುವಳಿ ನಾವಲ್ರಿ, ಹಳೆ ಸಾಗುವಳಿ ಇದ್ದವಕ್ಕ ತೊಂದ್ರೆ ಮಾಡ್ಬೇಡ ಅಂತ.
ಇಲ್ಲ ಇಲ್ಲ ಇಲ್ಲ, ಹಾ ಈಗ ನಮ್
ಹಳೆ ಸಾಗುವಳಿ ಮಾಡಿರೋವಕ್ಕ ಯಾವಕ್ಕ ತೊಂದ್ರೆ ಬೇಡ ಸರ್. ಹೊಸ ಸಾಗುವಳಿ ಮಾಡೋರಿಗೆ ತೊಂದ್ರೆ ಮಾಡ್ಲಿ ಬೇಡ.
ಈಗ ಇಲ್ಲಪ್ಪ, ಅದನ್ನ ನಾವು
ಹಳೆ ಸಾಗುವಳಿ ಮಾಡಿದವಕ್ಕ ಯಾವಕ್ಕೂ ತೊಂದ್ರೆ ಬೇಡ ಅಂತ ಹೇಳಿ.
ಹಳೆವಿಲ್ಲ ಹೊಸವಿಲ್ಲ ಈಗ ಒಂದು
ಇಲ್ಲ. ಆಮೇಲೆ ಇನ್ನೊಂದು ಈಗಾಗಲೇ ಹೇಳಿದ್ವಿ, ನಿನ್ನ ತೀರ್ಮಾನ ತಗೊಂಡಿವಿ ಸುಮ್ಮನೆ ರಮಣ.
ಈಗ ಹೊಸ ಮಾಡೋರಿಗೆ ಮಾಡ್ಲಿ, ಎಲ್ಲರಿಗೆ.
ಯಾರೇ ಹೊಸ ಸಾಗುವಳಿ ಫಾರೆಸ್ಟ್ ಲ್ಯಾಂಡ್ ಭೂಮಿ ಇದ್ದವ್ರು ಬಂತು ಇಲ್ದವ್ರು ಬಂತು, ಯಾರೇ ಫಾರೆಸ್ಟ್ ಲ್ಯಾಂಡ್ ನೀವು ಸಾಗುವಳಿ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡಲ್ಲ, ಅದು ಕೂಡ ನಾವು ಮಾಡೋದಿಲ್ಲ ಅಂತ ಕೇಳಿದ್ರೆ. ಯಾಕಂದ್ರೆ ಈಗ ಪಟ್ಟ ಆಗ್ತಾವ ಸರಿ ಆಗ್ತಾವ ಕಾರಣಕ್ಕೆ ಯಾರಾದ್ರೂ ತೊಡಕೆ ಅಂದ್ರೆ ಆ ತೆಗೆದಕ್ಕೆ ಹೋಗ್ಬೇಡಿ ಅಂತ. ಯಾಕಂದ್ರೆ ಪ್ರತಿಯೊಂದು ಸರ್ವೆ ಮಾಡಿಸ್ಬಿಟ್ಟು ಪ್ರತಿಯೊಂದು ಗ್ರಾಮದಲ್ಲಿ ಒಂದು ವ್ಯವಸ್ಥೆ ಮಾಡ್ಬೇಕಾಗಿದೆ. ಇಲ್ಲ ನಾವು ಇಲ್ಲಿ ಹೋರಾಟ ಮಾಡೋರು ಮಾಡ್ತಿರ್ತೀವಿ, ಅಲ್ಲಿ JCB ಹಿಡ್ಕೊಂಡು ಕೈಗೆ ಅಧಿಕಾರ ಇದ್ದವ್ರು 30-40 ಎಕರೆ ಕಿತ್ತಕತ್ತಾರಲ್ಲಿ.
ಅವರು ನಾವು ರೈತರು ಅಂತಾರಂತ. ಇದು ಗಂಭೀರ ಆಗಿದ್ರಿಂದ ನಾವು ಜೀವನ ಸಲುವಾಗಿ 3 ಎಕರೆ 4 ಎಕರೆ ಮಾಡಿದವ್ರು, ಎಕರೆ ಮಾಡಿದವ್ರು ಅದಕ್ಕೆ ಆಕ್ಚುಲಿ ಯಾವುದೇ ಇದ್ರ ಕಾನೂನಾಗ ಬರ್ದಾರ ಯಾರು ಮಾಡ್ಬೇಕು ಯಾರು ಮಾಡಬಾರ್ದು ಅಂತೇಳಿ. ಅದಕ್ಕೆ ಫಸ್ಟ್ ಅದನ್ನ ಹೇಳಿದೀವಿ ಅಂತೇಳಿ. ನಾವು ಅಕ್ರಮವಾಗಿ ಅರಣ್ಯ ಅತಿಕ್ರಮಣ ಯಾರೇ ಮಾಡಿದ್ರು ನಾವು ಅವ್ರು ಸಪೋರ್ಟ್ ಮಾಡಂಗಿಲ್ಲ ನಮ್ಮ ರೈತ ಸಂಘದಿಂದ. ಹಳ್ಳಿಯವರು ಸಪೋರ್ಟ್ ಮಾಡಬಾರ್ದು, ಅದು ಕ್ಲಿಯರ್ ಇರ್ಲಿ ಅಂತ. ಇಲ್ಲಕರೆ ಯಾರಾದ್ರೂ ಮಾಡಿ ರೈತರ ಮೇಲೆ ಹಾಕ್ಬಿಡ್ತಾರ, ರೈತರ ಮೇಲೆ ತಂದು ಹಾಕ್ತಾರಂತ, ಅದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ. ಈಗ ಇನ್ನೊಂದು ಆಕ್ಚುಲಿ ಬ್ರದರ್, ನಿಮ್ದು ಆ ಕಮಿಟಿದು ನೀವು ನಿಮ್ಮ ಜಿಲ್ಲಾ ಅರಣ್ಯಾಧಿಕಾರಿ ಕೇಳಿ ಮಾಡ್ತೀವಿ ಅಂದ್ರಲ್ವಾ, ಈಗಂತ ಆ ಆಕ್ಟ್ ನಿಮ್ಗೆ ಗೊತ್ತದ, ಫ್ರಾ 2006 ಗೊತ್ತದ. ಈಗ ಗ್ರಾಮ ಸಭಾ ಆಯ್ತಂದ್ರೆ ಸಾಹೇಬ್ರ ನೇತೃತ್ವದಲ್ಲಿ ಆಟೋಮೆಟಿಕ್ ಆಗಿ ಅವರು ಸಬ್ ಡಿವಿಷನ್ ಕಮಿಟಿನ ಅವ್ರು ಮಾಡ್ಕೊಳ್ತಾರೆ ಅಂತ. ಗ್ರಾಮ ಸಭೆ ಅರ್ಜಿ ನೀವು ಕರಿಬೇಕು, ಗ್ರಾಮ ಸಭೆ ರಚನೆ ಮಾಡಿ ಅರಣ್ಯ ಭೂಮಿಯಲ್ಲಿ ಆ ಆಕ್ಟ್ನಾಗ ಏನ್ ಹೇಳುತ್ತೆ ಅದನ್ನ ಕೇಳಕತ್ತೀನಂತ. ನನಗೆ ಅರ್ಜಿ ಹಾಕಕ್ಕೆ ಅಧಿಕಾರ ಕೊಡ್ರಿ, ಭೂಮಿ ಕೊಡ್ತಿರಿಲ್ಲ ಆ ಮಾತು ಬೇರೆ ಅಂತ. ಅರ್ಜಿ ಹಾಕ್ಲಿಕ್ಕೆ ಅಧಿಕಾರ ಕೊಡ್ಬೇಕಾದ್ರೆ ಕಮಿಟಿ ರಚನೆ ಆಗ್ಬೇಕು, ಪ್ರತಿಯೊಂದು ಪಂಚಾಯತಿಗೆ ಒಂದೊಂದು ಗ್ರಾಮ ಸಭಾ ರಚನೆ ಆಗ್ಬೇಕು, ಒಂದು ಕಟ್ ಆಫ್ ಡೇಟ್ ಮಾಡಿ ಅದು ನಾಳಿಂದ. ಅಫ್ಕೋರ್ಸ್
ಆ ಅರ್ಜಿ ಅದ್ರ ಒಳಗಡೆ ಅರ್ಜಿ ಬಂದಿಲ್ಲ ಅಂತಂದ್ರೆ ಕನ್ಸಿಡರ್ ಮಾಡಕ್ಕೆ
ಸರ್, ಈಗ ನಮಗೇನಂದ್ರೆ ಇದುವರೆಗೆ
ಅದರಲ್ಲಿ ಆ ಕಮಿಟಿದು ಏನು ನಿಯಮಾನುಸಾರ ಇದೆ, ಕಾನೂನು
ಈಗ ನಾನೇನಂದ್ರೆ ಕಾಯ್ದೆ ಬಂದು 20 ವರ್ಷ ಆಗೈತೆ. ಆ ಕಾಯ್ದೆ ಬಂದಾಗ 40 ವರ್ಷದ ಹುಡುಗ, ನನಗೆ 60 ವರ್ಷ ಆಗಿದೆ. ನನಗೆ ಕಾಯ್ದೆ ಬಂದು ಈ ದೇಶದಾಗ forest right act 2006 actually mostly ಆ ಟೈಮ್ ನೀವು ಕಾಲೇಜಿಗೆ ಹೋಗು ಬ್ರದರ್, ಹಂಗಲ್ಲ ನಮ್ಗೆ ಸಿಟ್ಟು ಬರಂಗ ಮಾಡಬಾರ್ದಂತ. ಈ ಅಲ್ಲ 20 ವರ್ಷ ಆಗ್ಯದ. ಸಾಹೇಬ್ರ ಏನ್ ಹೇಳಕತ್ತಾರಂದ್ರೆ ಡೇಟ್ ಕೊಡ್ರಿ ಅಂತ ಹೇಳಕತ್ತಾರ, ನಮ್ಗೆ ಅಕ್ಷರ ಗೊತ್ತಿಲ್ಲ ಮಂದಿ ಅಂತ. ಅದು ಮಾಡ್ಲಿ ಎಲ್ಲಿ ಈಗ ನಮ್ಗ್ರಿ ಅದು ಸರಿಯಾಗಿ ಪ್ರಚಾರ ಆದ್ರೆ ಈ ದಲಾಲ್ ರಾವಳಿ ತಪ್ತದ. ಒಂದ್ ಡೇಟ್ ಫಿಕ್ಸ್ ಮಾಡಿ. ಈಗ ನೋಡಪ್ಪ, ನಮ್ದೇನಂದ್ರೆ ಆಕ್ಚುಲಿ ಅರಣ್ಯ ಭೂಮಿಯಲ್ಲಿ ಯಾರಿಗೆ ಸಾಗುವಳಿ ಮಾಡಕ್ ಬರುತ್ತೆ, ಎಲ್ಲರಿಗೂ ಸಾಗುವಳಿ ಮಾಡಕ್ ಬರುತ್ತೆ ಅಂತ ನಾವ್ ಹೇಳಿಲ್ಲ. ಇಲ್ಲಪ್ಪ, ಎಸ್ ಟಿಗಳು ಅಡವಿ ವಾಸಿ ಜನಾಂಗ ಶೆಡ್ಯೂಲ್ ಟ್ರೈಬ್ಗಳಿಗೆ ಅಲ್ಲಿ ಪ್ರಾವಿಷನ್ ಐತೆ. ನಾವು ಅಲ್ಲಿ 3 ವರ್ಷದಿಂದ ಹೇಳ್ತಾ ಇದೀವಿ, ಯಾರು ಮಾಡಿದ್ದಾರೆ ಅವರಿಗೆ ಅಧಿಕಾರ. ಅದು ಎಸ್ ಟಿಗಳಂತ ಯಾರು ಕರಿತೀರಿ? ಕುರಿ ದನ ಕರ ಮಿಸ್ಕೊಂಡು ಅಡವಿಲಿ ಜೀವನ ಮಾಡೋರು 75 ವರ್ಷಗಳ ಕಾಲ. ಎಸ್ ಸಿ ಎಸ್ ಟಿಗಳಿಗೆ 2000ದಿಂದ 20 ವರ್ಷಗಳ ಆಧಾರ ಕೊಡ್ಬೇಕು. ಎಸ್ ಸಿ ಎಸ್ ಟಿ ತರ ಫಾರೆಸ್ಟ್ ಡ್ವೆಲ್ಲರ್ಸ್ ಇದ್ರೆ 75 ವರ್ಷಗಳ ಎವಿಡೆನ್ಸ್ ಕೊಡ್ಬೇಕಾಯ್ತು. ನಾವೇನ್ ಕೇಳಕತ್ತೀವಿ ಅಂದ್ರೆ, ಅರಣ್ಯ ಭೂಮಿ ಸಾಗುವಳಿ ಮಾಡಿದಂತ ನಿಜವಾದ ಅರಣ್ಯವಾಸಿ ಸಾಗುವಳಿದಾರನಿಗೆ ಪಟ್ಟ ಕೊಡ್ಬೇಕಾದ್ರೆ ಅವನು ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ವಾ? ಈಗ ಇದುವರೆಗಿನ 57 ಅರ್ಜಿ ಹಾಕಿದ್ರೆ ಸಂಬಂಧ ಇಲ್ಲ. ಅವು ಫಾರೆಸ್ಟಿಗೆ 57, 53, 50 ಸಂಬಂಧ ಇಲ್ಲ. ಈಗ ನಾವೇನ್ ಹೇಳಕತ್ತೀವಿ ಅಂದ್ರೆ, ಗ್ರಾಮ ಕಮಿಟಿ ಮಾಡಿ ಅರ್ಜಿ ಕರಿಬೇಕು, ನಾವು ಅರ್ಜಿ ತುಂಬಬೇಕು. ಅದಕ್ಕೊಂದು ಸಾಹೇಬ್ರು ಹೇಳಕತ್ತಾರ, ಎಸ್ ಅವಕಾಶ ಇದೆ ಸರ್. ಈಗ ಹೇಳಿ ಅಂತ, ಯಾಕೆ ಅಲ್ಲಿ ಹೋದ್ಮೇಲೆ ಅವಕಾಶ ಇಲ್ಲ ಅನ್ಬಾರ್ದು. ನಾನೆಲ್ಲ ಅವಕಾಶ ಇದೆ ಅಂತ ನಾನೆಲ್ಲ ಓದ್ಕೊಂಡ್ ಬಂದೀನಿ, ತಗೊಂಡ್ ಬಂದೀನಿ.
ಮಾತಾಡ್.
ಸರ್, ನೀವು ಫಸ್ಟ್ ಬಂದಾಗ ನಿಮ್ಮ ಹತ್ರ ಮಾತಾಡಿದೆ ನಾನು. ಏನಂದ್ರೆ ಕೊಪ್ಪಳದಾಗ ನೀವು ಅದನ್ನ ಮಾಡಿದ್ರಿ.
ಅದಕ್ಕೆ 2018-19 ಪೂರ್ವದಲ್ಲಿ ಅರ್ಜಿ ಹಾಕಿದ್ದಾರೆ, ಅದಕ್ಕೆ ಕನ್ಸಿಡರ್ ಮಾಡೋದು.
ಇದಕ್ಕೆ ಆಕ್ಚುಲಿ ಪರ್ಟಿಕ್ಯುಲರ್
ಆಕ್ಟ್ 2006 ನಂತರ 6 ತಿಂಗಳ ಒಳಗಡೆ ಅರ್ಜಿ ಹಾಕಿದ್ದಾರೆ, ನಂತರ ಎಕ್ಸ್ಟೆಂಡ್ ಮಾಡಿದ್ದಾರೆ ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಫಾರೆಸ್ಟ್. ಅದು ಯಾವಾಗ ಎಕ್ಸ್ಟೆಂಡ್ ನಾವು ವೆರಿಫೈ ಮಾಡಿ.
ಈಗ ಸರ್ ಎಕ್ಸಿಸ್ಟಿಂಗ್ ಇವತ್ತಿಗೆ ಅದ.
ಇವತ್ತಿಗಿದ್ರೆ ಡೆಫಿನೆಟ್ಲಿ ತೋತಾರೆ, ಇವತ್ತಿದೆ ಇಲ್ಲ ಅಂತ ಅವರು.
ಅಂತಂದ್ರೆ ನಾನು ಸಾಹೇಬ್ರಿಗೆ ಕೇಳಿ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾನು ನಿಮ್ಮನ್ನ ಕರೆಸ್ತೀನಿ ಸಾಹೇಬ್ರ ಹತ್ರ, ಬರ್ರಿ ಅಣ್ಣ ಹೋಗಿ ಮತ್ತೆ ಮಾತಾಡಿಕೊಂಡು ಸಾಹೇಬ್ರಿಗೆ ಕನ್ವಿನ್ಸ್ ಮಾಡೋಣ.
ಈಗ ನಮಗೇನಂದ್ರೆ ಒಂದೇ ಒಂದ್ಸಲ ಗ್ರಾಮ ಸಭಾ ರಚನೆ ಆಗಿಲ್ಲಲ್ವಾ? ನೀವು ಒಮ್ಮೆಲೆ ಈಗ ಡೇ ಟು ಟೈಮ್ ಅಂತ ನೀವು ಹೇಳಕತ್ತಿರಲ್ಲ. ಈಗ ನಮ್ ಕ್ವಶನ್ ಎಲ್ಲಿ ಉದ್ಭವ ಆಗುತ್ತಂದ್ರೆ, ಈ ಹಿಂದೆ ಗ್ರಾಮ ಸಭಾ ಮಾಡಿ, ಸಬ್ ಡಿವಿಷನ್ ಲೆವೆಲ್ ಕಮಿಟಿ ಮಾಡಿ, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಮಾಡಿ, ಅರ್ಜಿ ಕರೆದು ಆ ಪ್ರೋಸೆಸ್ ಕಂಪ್ಲೀಟ್ ಆಗೇ ಬಂದ್ರೆ ಸರಿ. ಇದುವರೆಗೆ ಅದು ಆ ಕಾಯ್ದೆ ಐತೆ ಅಂತಾನೆ ಗೊತ್ತಿಲ್ಲ. ಈಗ ಕಮಿಟಿನ ನೀವು ಮಾಡಬೇಕಂತೇಳಿ ಆ ಕಮಿಟಿ ಮಾಡ್ಲಿಕ್ಕೆ ಪ್ರಾವಿಷನ್ ಅಂದ್ರೆ ಕಮಿಟಿ ಮಾಡಬೇಕು. ಈಗ ಸರ್ಕಾರ ಅಂದ್ರೆ ಏನು? ಒಂದ್ ವೇಳೆ ಕಾನೂನು ಇಲ್ಲ ಅಂದ್ರೆ ಅಧಿನಿಯಮ ಕಾನೂನು ಮಾಡೋ ಸಲುವಾಗಿ ಸರ್ಕಾರ ಇದೆ. ಈಗ ನಮ್ಗೆ ಅನ್ಯಾಯ ಆಗಿದೆ, 20 ವರ್ಷ 30 ವರ್ಷದಿಂದ ಅನ್ಯಾಯ ಆಗಿದೆ ಅದ್ರಾಗ. ಅದಕ್ಕೆ ನಮ್ಗೊಂದು ಟೈಮ್ ಕೊಟ್ಬಿಟ್ಟು ಗ್ರಾಮ ಸಭೆ ರಚನೆ ಆಗ್ಬೇಕು, ಅರ್ಜಿ ಕಾಲ್ಫಾರ್ ಮಾಡ್ಬೇಕು. ಅದು ಒಂದು ಇದು ಕಂಡೀಷನ್ ನೋಡಪ್ಪ. ಅವ್ರು ಮಾಡದೆ ಹೋದ್ರೆ ಮತ್ತೆ ನಾವು ಹೋರಾಟ ಮಾಡ್ಬೇಕಾಗುತ್ತೆ, ಬೇರೆ ದಾರಿ ಇಲ್ಲ ಅಂತ. ಅವಾಗ ನೀವು ನಮ್ಗೆ ಕಟ್ಬಿಡಂಗಿಲ್ಲ. ಬ್ರದರ್, ಇನ್ನು ಒಂದೈತೆ ಮಲ್ಲಾಪುರದ್ದು ಆಯ್ತು.
ಮಲ್ಲಾಪುರದ ಹೇಳಿವಲ್ಲ ಮತ್ತೆ ಯಾವ
ಈಗ ಅಲ್ಲಿ ಇವ್ರು ಹೇಳಿ, ಅಧಿಕಾರಿಗಳು ಹೇಳಿ ಅಂತ.
ಹೌದ್ರಿ ಸಾಹೇಬ್ರ, ನೀವ್ ಹೇಳಿದ್ದ ಬೇರೆ, ಈಗ ನಿಮ್ಮ ಮಾಜಿ ಶಾಸಕರಿಗೆ ಅವ್ರು ಹೇಳ್ರಿ
ಹಾ ಸರ್, ಮಲ್ಲಾಪುರದಲ್ಲಿ
ಹೆಂಗ್ರಿ?
ಹಾ ಸರ್,
ಅಲ್ರಿ, 4 ದಿನ ಯಾಕ ನಾವು ಇದು ಬಿಡೋದೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಟೈಮ್ ಇವಾಗ 2 ತಾಸಾಗಿದೆ.
ಮುಗಿಸ್ರಿ ಪಟ ಪಟ.
ಮಲ್ಲಾಪುರದು ಲಿಂಗಸೂರು ತಾಲೂಕಿನ ಕೊನೆಯಲ್ಲಿ ಮಲ್ಲಾಪುರದ್ದು ಒಂದು ಡಿಮ್ಯಾಂಡ್ ಐತಿದ್ರಾಗ 1984-85ರಲ್ಲಿ ಹೆಚ್ಚುವರಿ ಭೂಮಿ, ಅದು ಹೆಚ್ಚುವರಿ ಭೂಮಿನೇ SC ಮಂದಿಗೆ ಹಂಚಿದ್ದಾರೆ. ಅಮರೇಶ್ ಅವರು ಪಟ್ಟ ಕೊಟ್ಟಾರ, ಪಾಣಿ ಅದ, ಟ್ಯಾಕ್ಸ್ ಕಟ್ಟಾರ, ಇದುವರೆಗೆ ಹೊಲ ತೋರಿಸಿಲ್ಲ ತಹಸೀಲ್ದಾರ್. ಇದು ದೇವರಾಜ ಅರಸು ಅವ್ರ ಗಣ ಈಗ ಮಾತಾಡಕತ್ತಿದ್ದಾರೆ. ದೇವರಾಜ ಅರಸು ಅವರು ಒಂದು ಮಹತ್ವದ ಯೋಜನೆಯನ್ನ ಕರ್ನಾಟಕದಲ್ಲಿ ತಂದ್ರು. ಸಾವುಕಾರ ಮಂದಿ ಏನಂತಾರೆ, ನಮ್ದು ಕಸ್ತು ಬಡವರು ಕೊಟ್ಟು ಬಿಟ್ರಲ್ಲಪ್ಪ ಭೂಮಿ ಅಂತ. ಎಲ್ಲಿ ಕಸ್ತು ಕೊಟ್ಟಾರ? 64 ಎಕರೆ ಕೆರೆ ಆಕ್ಚುಲಿ ಮಲ್ಲಾಪುರ ದೇಸಾಯಿ ಸರ್ಪ್ಲಸ್ ಲ್ಯಾಂಡ್ ಅದು. ಎಲ್ಲ ಲ್ಯಾಂಡ್ ಟ್ರಿಬ್ಯುನಲ್ದಾಗ ಆರ್ಡರ್ ಆಗಿ ಕಾಲ್ಫಾರ್ ಮಾಡಿ 16 ಮಂದಿಗೆ ಹಂಚಿದ್ದಾರೆ. 40 ವರ್ಷ 44 ವರ್ಷ ಆದ್ರೆ ಪಾಣಿ ಹಿಡ್ಕೊಂಡು ತಿರುಗ್ತಾ ಇದ್ದಾರೆ ಇದುವರೆಗೆ. 2.5 ದಶಕಗಳ ಕಾಲ ಪಾಣಿ ಹಿಡ್ಕೊಂಡು, 4 ದಶಕಗಳ ಕಾಲ ಪಾಣಿ ಹಿಡ್ಕೊಂಡು ತಿರುಗ್ತಾ ಇದ್ದಾರೆ. ಅವ್ರಿಗೆ ಲ್ಯಾಂಡ್ ಇಲ್ಲ. ನಾವು 2 ವರ್ಷ ಆಯ್ತು. ಈ ಮುಂಚೆ ಆಕ್ಚುಲಿ ಶಾಲಂ ಸಾಬ್ರು ಇದ್ದಾಗ ನಾನು ಬಂದು ಮಾತಾಡಿದೆ, ಸಾಹೇಬ್ರಿಗೂ ಮಾತಾಡಿದೆ, ಈಶ್ವರ್ಗೆ ಹಿಂಗಾದಂತೇಳಿ. ನೀವು ಫೋನ್ ಮಾಡಿ ಹೇಳಿದ್ಮೇಲೆ ಇದುವರೆಗೆ ಹೊಲ ಎಲ್ಲಿದೆ ಅಂತೇಳಿ. ಅರ್ಜನರಿಗೆ ಭೂಮಿ ಹಂಚಿದೀವಿ, ಗಿರಿಜನರಿಗೆ ಭೂಮಿ ಹಂಚಿದೀವಿ, SC ಭೂಮಿ ಹಂಚಿ, ಎಲ್ಲದ ಭೂಮಿ?
ಮ್ಯಾಪ್ ನೋಡ್ರಿ,
ಭೂಮಿ ಎಲ್ಲದ?
ಆ ಕೆರೆಗೆ ಹೋಗಿರ್ಬೇಕು ಅನ್ಸುತ್ತೆ ನನ್ನ.
ಆಕ್ಚುಲಿ ಅಲ್ಲ, ನಿಮ್ಮ ಮಾತು ಸತ್ಯ ಅದ. ಅಲ್ಲ, ಅವರು ಒಂದ್ ರೀತಿ ಆದಿತ್ಯ ಏನಾದಂದ್ರೆ ಕೆರೆಗೆ ಹೋಗಿದಂದ್ರೆ ಏನರ್ಥ? ಹೆಚ್ಚುವರಿ ಭೂಮಿ ಕರೆ, ಹಂಚಿದ ಕರೆ, ಪೊಸಿಷನ್ ಕೊಟ್ಟಿಲ್ಲ. ಸರ್ಕಾರಕ್ಕೆ ಅಂಕಿ ಸಂಖ್ಯೆ ತೋರಿಸಬೇಕಾಗಿತ್ತು. ರಾಯಚೂರು ಜಿಲ್ಲೆಯಲ್ಲಿ ಇಷ್ಟು ಎಕರೆ ಭೂಮಿ ನಾವು SC ST ಹಂಚಿವಿ ಅಂತೇಳಿ ಅಂಕಿ ಸಂಖ್ಯೆ ತೋರಿಸಬೇಕಾಗಿ ತೋರಿಸಿಬಿಟ್ರು. ಕೈಯಾಗ ಪಾಣಿ ಕೊಟ್ರು, ಹೊಲ ತೋರಿಸ್ಲಿಲ್ಲ. ಯಾಕಂದ್ರೆ ಆ ಕಾಲಕ್ಕೆ ಭೂಮಾಲೀಕರು ಒತ್ತಡ ಅದು. ಆ ಭಾಗದಲ್ಲಿ ಸಾನವರಿ ಪಕ್ಕದಾಗಿರೋಂಥ ಏರಿಯಾಗಳು ಅವೆಲ್ಲ ಶ್ರೀಮಂತರ ಒತ್ತಡಗಳಿಗಾಗಿ. ನಾವೇನ್ ಹೇಳ್ತೀವಿ ಅಂದ್ರೆ, ಈ ಸರ್ವೆ ಮಾಡಿಸಿದ್ರೆ ನಮ್ಗೆ ಭೂಮಿ ಸಿಗುತ್ತೆ. ಮೇಡಮ್ ಅವ್ರು ಮಾತಾಡಿ, ನಾನು ಮಾತಾಡಿ ಬಂದಿಲ್ಲ. ಇಲ್ಲ, ಈಗ ಅವರೇ ಅವರ ತಹಸೀಲ್ದಾರ್ ಅವರು. 40 ವರ್ಷ ಬರೇ ಪಾಣಿನ ಕರೆ.
ಆಯ್ತು ಸರ್, 40 ವರ್ಷದ ಮೇಲೆ ನಾನು ಭೂಮಿಗೆ ಬಂದಿರಲಿಲ್ಲ, ಇರಲಿ, ಆಯ್ತು, ತೊಂದರೆ ಇಲ್ಲ. ಅದೇನೈತೆ ಅಂತ ನಾನು ಚೆಕ್ ಮಾಡಿ ನಿಮಗೆ ಅಡ್ರೆಸ್ ಮಾಡ್ತೀನಿ ಆದಷ್ಟು ಬೇಗ. ಅದನ್ನೇನು ಡಿಲೇ ಮಾಡಲ್ಲ, ನಾನು ಮಾಡ್ಕೊಡ್ತೀನಿ.
ಸರ್ವೆ ನೋಟಿಸ್ ಆಗಿದೆ ಮೇಡಮ್.
ಆಯ್ತು ಸರ್, ಮಾಡ್ಕೊಡ್ತೀನಿ. ಎಸ್,
ಭೂಮಿ ತೋರಿಸಿ ಅವ್ರು ಪೊಸಿಷನ್ ಕೊಡಿಸಿ ಮೇಡಮ್ ಅಷ್ಟೇ.
ಆಯ್ತು ಸರ್, ಅದೊಂದು ತಿದ್ದುಪಡಿ ಇಟ್ಟು ಕಳಿಸ್ಕೊಡ್ತೀನಿ.